Hi friends, welcome back to my channel. ಹೇಗಿದ್ರೆ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ಈ- ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸುಮಾರು ದಿನದಿಂದ ಎಲ್ಲ ಕಡೆ ಸುದ್ದಿ ಆಗ್ತಾ ಇದೆ, anganwadi workers ಪ್ರತಿಭಟನೆ ಆಗಿರ್ಬೋದು, ಸುಮಾರು ಕಾರ್ಮಿಕರೆಲ್ಲ ಕೈ ಜೋಡಿಸಿ ಏನು ಮುಷ್ಕರ ನಡೀತಲ್ವ, ಇದೇ ತಿಂಗಳು ಜುಲೈ ಒಂಬತ್ತನೇ ತಾರೀಕು ಹಲವು ಜಿಲ್ಲೆಗಳೆಲ್ಲ ನಡೀತು. ಈ ರ್ಯಾಲಿಗೆಲ್ಲ ಅವಕಾಶ ಕೊಡದೇ ಇರೋ ಕಾರಣಕ್ಕೆ ನಮ್ಮ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ ಹತ್ರ ಕೂಡ ನಡೀತು. ಹೆಬ್ಬಾಳ, ಧಾರವಾಡ, ಹಾವೇರಿ ಈ ಥರ ಸುಮಾರು ಜಿಲ್ಲೆಗಳಲ್ಲೆಲ್ಲ anganwadi workersಗಳು ಪ್ರತಿಭಟನೆನ ಮಾಡಿದ್ರು. ಅದಕ್ಕೆ ಪ್ರತಿಫಲ ಸಿಗ್ತಾ? anganwadi workersಗಳು ಮೊನ್ನೆ ಮುಷ್ಕರ ಮಾಡಿದ್ದಕ್ಕೆ ಮೇನ್ ರೀಸನ್ಗಳೇನು, ಜೊತೆಯಲ್ಲಿ ಇವರ ಮುಖ್ಯವಾದಂತಹ ಬೇಡಿಕೆಗಳು ನಿರ್ ಈಡೇರಿಸಲೇಬೇಕು ಸರ್ಕಾರ ಅನ್ನುವಂಥದ್ದು ಯಾವ್ದ್ಯಾವ್ದಿದೆ, ಹಾಗೆ ನಮ್ಮ ಸರ್ಕಾರ ಇವರ ಒಂದು ಬ ಪ್ರತಿಭಟನೆಗೆ ಪ್ರತಿಫಲ ಸಿಗ್ತಾ? ಸೊ ಇದೇ ಥರ ಅನೇಕ ಮಾಹಿತಿಗಳ ವಿಚಾರ ಈ ವಿಡಿಯೋದಲ್ಲಿ ನೋಡೋಣ. ಜೊತೆಗೆ ನಮ್ಮ anganwadi workersಗಳ ಕೆಲಸದಲ್ಲಿ ಏನೇನು ತೊಂದರೆ ಆಗ್ತಾ ಇದೆ, ಅವರ ಮನಸ್ಸಿನ ನೋವು ಕೂಡ ತುಂಬ ಹೇಳ್ಕೊಂಡಿದ್ದಾರೆ. ಸೊ ಅದು ಕೂಡ ಈ ವಿಡಿಯೋದಲ್ಲಿ ಎಲ್ಲ ಪ ಒಂದೊಂದಾಗೇ ನೋಡ್ತಾ ಹೋಗ್- ಅದಕ್ಕಿಂತ ಮೊದಲು ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರ್ಯಾರು ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರಾ ತಮ್ಮೆಲ್ಲರಿಗೂ thank you so much friends. ಹೇಳಿದ್ನಲ್ವಾ, ಇದೇ ತಿಂಗಳು ಒಂಬತ್ತನೇ ತಾರೀಕು anganwadi workersಗಳು ನಮ್ಮ ರಾಜ್ಯದಾದ್ಯಂತ anganwadi workersಗಳು ಅಂದರೆ ಕಾರ್ಯಕರ್ತರಾಗಿರ್ಬೋದು, ಸಹಾಯಕರಾಗಿರ್ಬೋದು, ಅವರಿಗೆ ಕೈ ಜೋಡಿಸಿರುವಂತಹ ಬಿಸಿಯೂಟ ಕಾರ್ಮಿಕರು, ಆಶಾ ಕಾರ್ಯಕರ್ತೆಯರು, ಕಟ್ಟಡ ಕಾರ್ಮಿಕರು, ಸಾಕಷ್ಟು ಕಾರ್ಮಿಕರೆಲ್ಲ ಕೈ ಜೋಡಿಸಿದ್ರು ಅಂತಲೇ ಹೇಳ್ಬೋದು. ಸೊ ಮೇನ್ ರೀಸನ್ ಏನು ಮುಕ್ ಮುಷ್ಕರಕ್ಕೆ ಅಂತಂದರೆ, ಇವಾಗ ಏನು anganwadi workersಗಳು ಯಾವ ಸುಮಾರು ತಿಂಗಳುಗಳಿಂದನೂ ಹೇಳ್ತಾ ಬಂದಿದ್ದಾರೆ. ಏನಂದರೆ ಗುಜರಾತಿನಲ್ಲಿ ಹೇಗೆ ತೀರ್ಪು ಕೊಟ್ರಲ್ವಾ, ಆ anganwadi workersಗಳನ್ನ ಸರ್ಕಾರಿ ನೌಕರರು ಎಂದು ಪರಿಗಣಿಸಿ ಜೊತೆಯಲ್ಲಿ ಅವರ ಗೌರವಧನ ಕೂಡ ಹೆಚ್ಚಳ ಮಾಡಬೇಕು, ಮಾಡಿದ್ದಾರೆ ಕೂಡ ಇವಾಗ ಗುಜರಾತಿನಲ್ಲಿ. ಸೊ ಅದೇ ರೀತಿ ರೂಲ್ಸ್ನ ನಮ್ಮ ರಾಜ್ಯದಲ್ಲೂ ಜಾರಿಗೆ ತನ್ನಿ. ನಾವು ಮಾಡುವಂತಹ, ನಾವು ಕಾರ್ಯನಿರ್ವಹಿಸುವಂತಹ ಕಾರ್ಯವನ್ನು ನಾವು ಸರ್ಕಾರಿ ಕೆಲಸ ಅಂತ ಪರಿಗಣಿಸಿ ನಮ್ಮನ್ನು ಸರ್ಕಾರಿ ನೌಕರರನ್ನಾಗಿ ಮಾಡಿ, ಜೊತೆಯಲ್ಲಿ ನಾವು ಮಾಡ್ತಾ ಇರುವಂಥ ಕೆಲಸಕ್ಕೆ ಅಲ್ಪ ಪ್ರಮಾಣದ ಗೌರವಧನನ ಕೊಡುತ್ತೆ ಸರ್ಕಾರ. ಸೊ ನಮಗೆ ಗೌರವಧನನ ಏರಿಕೆ ಮಾಡಿ. ಇತ್ತೀಚೆಗೆ ಸಾಕಷ್ಟು ತೊಂದರೆ ಆಗ್ತಾ ಇರೋದು ಏನಪ್ಪ ಅಂದರೆ, ನಮ್ಮ ಕೇಂದ್ರ ಸರ್ಕಾರ ಏನು ಜಾರಿಗೆ ತಂದಿದೆ ಅಲ್ವಾ ಒಂದು ರೂಲ್ಸು, ಏನಂದರೆ ಇದು ಪೋಷನ್ ಟ್ರ್ಯಾಕರ್ ನಿಯಮ ಅಂತ ಹೇಳ್ಬಿಟ್ಟು ಅದರಲ್ಲಿ ಎಫ್ ಆರ್ ಎಸ್ ಮಾಡ್ಲಿಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ. ಈ ಹಳ್ಳಿಗಳಲ್ಲಿ ಇರುವಂತಹ anganwadiಗಳಲ್ಲಿ ಸರಿಯಾದಂತಹ ರೀತಿಯಲ್ಲಿ ನೆಟ್ವರ್ಕ್ ಇರೋದಿಲ್ಲ. ಆಮೇಲೆ ಸರ್ಕಾರ ನೀಡಿರುವಂತಹ ಮೊಬೈಲ್ ಕೂಡ ಕಳಪೆದೆ ಅಂತ ಸುಮಾರು ಕಡೆ ಎಲ್ಲ ಆರೋಪ ಬಂದಿದೆ. ಜೊತೆಯಲ್ಲಿ ನೆಟ್ವರ್ಕ್ ಸರಿಯಾದಂಥ ರೀತಿಯಲ್ಲಿ ಆಗೋದಿಲ್ಲ. ಹೀಗಾಗಿ ಆಮೇಲೆ ಅವರು ಕರೆಕ್ಟ್ ಆದಂಥ ರೀತಿಯಲ್ಲಿ ಎಫ್ ಆರ್ ಎಸ್ ಏನು ಮಾಡಬೇಕಲ್ವ, ಅದು ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಹಿರಿಯ ಅಧಿಕಾರಿಗಳಿಂದ ಬೈಗುಳಗಳು ತಿನ್ನಬೇಕು, ಕಿರುಕುಳ ಅನುಭವಿಸ್ತಾ ಇದ್ದಾರೆ. ಈ ತ ಇದು ಈ ಎಫ್ ಆರ್ ಎಸ್ ಬೇಡ ಅಂತೇಳ್ಬಿಟ್ಟೆ ಸಾಕಷ್ಟು ಕಡೆ ಎಲ್ಲ ಪ್ರತಿಭಟನೆ ಕೂಡ ಮಾಡಿದ್ದಾರೆ. ಸೊ ಇದೊಂದು ಕೂಡ ಕಳಕಳಿಯಿಂದ ಮನವಿ ಕೂಡ ಮಾಡ್ಕೊಂಡಿದ್ದಾರೆ ಅವ್ರ ಸರ್ಕಾರಕ್ಕೆ, ಇದನ್ನು ಬಂದ್ ಮಾಡಿ, ನಮಗೆ ತುಂಬ ಕಷ್ಟ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಕೂಡ ಅದು ಒಂದು ಮೇನ್ ರೀಸನ್ ಅಂತಲೇ ಹೇಳ್ಬೋದು. ಸೊ ಅದಾದ ಮೇಲೆ ಇವರ ಗೌರವಧನದ ಬಗ್ಗೆ ಮಾತಾಡೋಣ. ಅದು ಮಾತಾಡಬೇಕಾದ್ರೆ ನಮ್ಮ ರಾಜ್ಯ ಸರ್ಕಾರ ಈಗೇನು ಮಾರ್ಚ್ ತಿಂಗಳಲ್ಲಿ ಬಡ್ಜೆಟ್ ಮಂಡನೆ ಆಯ್ತಲ್ವ, ಸೊ anganwadi ಶಿಕ್ಷಕರಿಗೆ ಇಷ್ಟು ಅಥವಾ ಸಹಾಯಕರಿಗೆ ಒಂದಿಷ್ಟು ಪ್ರ ಅಲ್ಪ ಪ್ರಮಾಣದ ಗೌರವಧನನ ಏರಿಕೆ ಮಾಡಿದೆ. ಆದರೆ ಕೇಂದ್ರ ಸರ್ಕಾರ ಅಂಗನವಾಡಿ ವರ್ಕರ್ಸ್ಗಳ ಬಗ್ಗೆ ಚಿಂತನೆ ನಡೆಸಲಿಲ್ಲ ಬಜೆಟ್ ಮಂಡನೆಯಲ್ಲಿ. ಸೊ ಹೀಗಾಗಿ ಅದು ಕೂಡ ಹೇಳ್ತಾ ಇದ್ದಾರೆ ಅಂಗನವಾಡಿ ವರ್ಕರ್ಸ್ಗಳು, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಚಿಂತನೆ ನಡೆಸಬೇಕು. ಈಗಿನ ಬೆಲೆ ಏರಿಕೆಯಾಗಿರುವಂತಹ ಸಂದರ್ಭದಲ್ಲಿ ನಾವು ಇನ್ ಕೆಲಸ ಮಾ ಜಾಸ್ತಿ ಮಾಡ್ತೀವಿ, ಅಲ್ಪ ಪ್ರಮಾಣದ ಗೌರವಧನವನ್ನು ನೀವು ನಮಗೆ ಕೊಡ್ತಾ ಇದ್ದೀರಾ, ನಮಗೆ ಜೀವನ ನಡೆಸಲು ತುಂಬ ಕಷ್ಟ ಆಗ್ತಾ ಇದೆ, ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸೋದಕ್ಕಾಗಿರ್ಬೋದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಹೀಗಾಗಿ ಅವರ ಗೌರವಧನ ಏರಿಕೆ ಮಾಡಬೇಕು ಅನ್ನೋದು ಕೂಡ ಇವರು ಸಾಕಷ್ಟು ತಿಂಗಳುಗಳಿಂದನೇ ಮಾಡ್ತಾ ಇರುವಂತಹ ಒಂದು ಪ್ರತಿಭಟನೆ ಅಂತಲೇ ಹೇಳ್ಬಹುದು. ಜೊತೆಗೆ ಏನು ರಿಟೈರ್ಡ್ ಆಗಿರುವಂತಹ ನಿವೃತ್ತ ಹೊಂದಂತಹ ಏನು ಅಂಗನವಾಡಿ ವರ್ಕರ್ಸ್ಗಳಿದಾರಲ್ವ, ಅವರಿಗೆ ಎರಡು ಸಾವಿರದ ಹನ್ನೊಂದರಿಂದ ನೀವು ಕೊಡಿ, ನೀವು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಏನು ಮಹಿಳೆಯರು ನಿವೃತ್ತಿ ಹೊಂದಿದಾರಲ್ವ ಅವ್ರಿಗಷ್ಟೇ ಗ್ರ್ಯಾಚುಯಿಟಿ ಈ ಥರ ಒಂದು ನಿಯಮ ಮಾಡ್ಕೊಂಡಿದೆ ಸರ್ಕಾರ. ಸೊ ಅದಕ್ಕೂ ಕೂಡ ಅದಕ್ಕೂ ಕೂಡ ವಿರೋಧ ಮಾಡ್ತಾ ಇದ್ದಾರೆ ಅಂಗನವಾಡಿ ವರ್ಕರ್ಸ್ಗಳಂತಾನೆ ಹೇಳ್ಬೋದು. ಈ ಥರ ಸಾಕಷ್ಟು ಇದೆ ಅವರ ಬೇಡಿಕೆಗಳು. ಆದರೆ ಅದರಲ್ಲಿ ಕೆಲವೊಂದು ಬೇಡಿಕೆ ಆದರೂ ನಮ್ಮ ಸರ್ಕಾರ ಈಡೇರಿಸಲೇಬೇಕು. ಜೊತೆಗೆ ಅವರ ಒಂದು ಒಂದು ಕೆಲವೊಂದು ಬೇಡಿಕೆಗಳು ಈಡೇ ಅಂಗನವಾಡಿ ವರ್ಕರ್ಸ್ಗಳ ಕೆಲವೊಂದು ಬೇಡಿಕೆಗಳು ಈಡೇರೋವರೆಗೂ ಕೂಡ ನಾವು ಕೂಡ ವೀಡಿಯೋಸ್ ಮಾಡ್ತಾನೇ ಇರ್ತೀವಿ. ಯಾಕಂದರೆ ಅವರು ಕೇಳ್ತಾ ಇರೋದ್ರಲ್ಲಿ ತುಂಬ ನ್ಯಾಯ ಇದೆ ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ನಮ್ಮ ಚಾನಲಲ್ಲಿ ನೀವು ನೋಡಬಹುದು, ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಗೊತ್ತಿರುತ್ತೆ ನಾವು ಜಾಸ್ತಿ ಅಂಗನವಾಡಿ ವೀಡಿಯೋಸ್ಗಳು ನಮ್ಮ ಚಾನಲಲ್ಲಿ ಬರ್ತಾ ಹೋಗುತ್ತೆ ಅಂತ. ಸೊ ಹೀಗಾಗಿ ನಾವು ಪದೇ ಪದೇ ವೀಡಿಯೋಸ್ ಮಾಡ್ತಾನೆ ಇರ್ತೀವಿ, ಸರ್ಕಾರಕ್ಕೆ ತಲುಪೋವರೆಗೂ ವೀಡಿಯೋಸ್ ನಮ್ಮ ಚಾನಲಲ್ಲಿ ಬರುತ್ತೆ. ಅದೇ ರೀತಿ ನಿಮ್ಮ ಸಪೋರ್ಟ್ ಕೂಡ ನಮಗೆ ತುಂಬ ಮುಖ್ಯ. ವಿಡಿಯೋನ ಕೊನೆವರೆಗೂ ನೋಡಬೇಕು. ಜೊತೆಯಲ್ಲಿ ವಿಡಿಯೋ ನೋಡಿದ ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಲೈಕು ಕಮೆಂಟ್ಸು ಎಲ್ಲ ಜಾಸ್ತಿ ಅತಿ ಹೆಚ್ಚು ಬಂದಷ್ಟು ಅತಿ ಹೆಚ್ಚು ಜನರಿಗೆ ತಲುಪುತ್ತೆ, ಸರ್ಕಾರಕ್ಕೂ ತಲುಪುತ್ತೆ ಅಂತಲೂ ಹೇಳ್ಬೋದು. ಈ ಒಂದು ಕಂಟೆಂಟ್ ಆಗಿರ್ಬೋದು, ಈ ಒಂದು ವರ್ಗದ ವಿಡಿಯೋ ಆಲ್ಮೋಸ್ಟ್ ಕಡಿಮೆ ಜನರೇ ಮಾಡ್ತಾರೆ. ಸೊ ಅದರಲ್ಲೂ ಕೂಡ ನಾವು ಒಂದು ನಮ್ಮ ಒಂದು ಮೇನ್ ಕಂಟೆಂಟ್ anganwadi workers ಅಂತಲೇ ಹೇಳ್ಬೋದು. ಸೊ ಹೀಗಾಗಿ ಸಪೋರ್ಟ್ ಮಾಡಿ, ನಾವು ನಿಮ್ಮನ್ನು ಸಪೋರ್ಟ್ ಮಾಡ್ತಾ ಇದ್ದೀವಲ್ವ. ಸೊ ಅದೇ ರೀತಿ ನಮ್ಮ ವೀಡಿಯೋಸ್ನ ನೋಡಿ ಇನ್ನೂ ಅತಿ ಹೆಚ್ಚು ಜನರ ಹತ್ರ ಹೋಗೋ ಥರ ನೀವು ಮಾಡಿ, ಜೊತೆಯಲ್ಲಿ ಸರ್ಕಾರಕ್ಕೂ ತಲುಪಲಿ ನಿಮ್ಮ ಒಂದು ಕೂಗು ಅಂತಲೇ ಹೇಳ್ಬೋದು. ಸೊ ಈಗೇನು ಒಂಬತ್ತನೇ ತಾರೀಕು ಏನು ಪ ಮುಷ್ಕರ ನಡೀತಲ್ವ, ಸೊ ಅದಾದ ಮೇಲೆ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದಾರೆ, ಮುಖ್ಯ ಮುಖ್ಯ ಅಧಿಕಾರಿಗಳೆಲ್ಲ ಪತ್ರ ಕೂಡ ಬರೆದಿದ್ದಾರೆ. ಸೊ ನಮ್ಮ ಸರ್ಕಾರದಿಂದ ಯಾವುದೇ ಥರ ರಿಯಾಕ್ಟ್ ಬಂದಿಲ್ಲ, ಬಟ್ ಮಾಹಿತಿ ಒಂದು ಬರ್ತಾ ಇದೆ, ಗೌರವಧನ ಏರಿಕೆ ಮಾಡ್ತಾರೆ ಅತಿ ಶೀಘ್ರದಲ್ಲಿ ಅನ್ನೋ ಒಂದು ಮಾಹಿತಿನ ತಿಳಿದು ಬಂದಿದೆ. ಸೊ ಇದೇನು ಸ್ಪಷ್ಟವಾಗಿ ಸರ್ಕಾರದಿಂದ ಹೇಳು ಹೇಳೂ ಇಲ್ಲ, ಹಾಗೆ ಘೋಷಣೆನೂ ಮಾಡಿಲ್ಲ. ಸೊ ಮಾಡಬಹುದು ಅನ್ನೋ ರೀತಿ ಸುದ್ದಿ ಒಂದು ತಿಳಿದು ಬಂದಿದೆ. ಸೊ ಕಾದು ನೋಡಬೇಕು ಫ್ರೆಂಡ್ಸ್, ನಿಜವಾಗ್ಲೂ ಗೌರವಧನ ಏರಿಕೆ ಮಾಡ್ತಾರಾ ಅಥವಾ ಅಂಗನವಾಡಿ ವರ್ಕರ್ಸ್ಗಳನ್ನ ಸರ್ಕಾರಿ ನೌಕರರು ಎಂದು ಪರಿಗಣಿಸ್ತಾರ, ಅಥವಾ ಅವರ ಏನು ಇವರ ಒಂದು ಕಷ್ಟಕ್ಕೆ ಏನು ಪ್ರತಿಭಟನೆ ಮಾಡಿದ್ರು ಮುಷ್ಕರ ಮಾಡಿದ್ರು ಅದಕ್ಕೆ ಯಾವುದಕ್ಕೂ ರಿಯಾಕ್ಟೇ ಮಾಡೋದಿಲ್ವಾ ಸರ್ಕಾರ, ಏನು ಎತ್ತ ಅಂತ ನೆಕ್ಸ್ಟ್ ಅಪ್ಡೇಟ್ ಬರುತ್ತಲ್ವ ನೆಕ್ಸ್ಟ್ ವಿಡಿಯೋದಲ್ಲಿ ತಮಗೆ ಕಂಪ್ಲೀಟ್ ಮಾಹಿತಿ, ಇನ್ನೂ ಹೆಚ್ಚು ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ತು ಸಿಗುತ್ತೆ. ಸೊ ಇಲ್ಲಿವರೆಗೂ ನೋಡಿದೆ ತಮ್ಮೆಲ್ಲರಿಗೂ thank you so much. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಕೊನೆವರೆಗೂ ನೋಡಿದೆ ತಮ್ಮೆಲ್ಲರಿಗೂ thank you so much friends, bye.